Chelur Star news ಕನ್ನಡಕ್ಕೆ ಸ್ವಾಗತ. ವಿವಿಧ ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ಅಂಬೇಡ್ಕರ್ ಪರಿನಿರ್ವಾಣ ದಿನ ಚೇಳೂರಿನಲ್ಲಿ ಆಚರಿಸಲಾಯಿತು. ಹಿರಿಯ ದಲಿತ ಮುಖಂಡ, ಜಿಲ್ಲಾ ಸಂಚಾಲಕ ಕಡ್ಡೀಲು ವೆಂಕಟರಮಣರವರ ನೇತೃತ್ವದಲ್ಲಿ ಆಚರಿಸಲಾಯಿತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮಾತನಾಡಿದ ಅವರು, ಜಗತ್ತಿಗೆ ಅವರು ಕೊಟ್ಟ ಕೊಡುಗೆಯ ಬಗ್ಗೆ ತಿಳಿಸಿದರು. ಎಲ್ಲ ಮುಖಂಡರು ಚೇಳೂರಿನಲ್ಲಿ ಮಹಾತ್ಮ ಗಾಂಧಿ ವೃತ್ತದ ಬಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರ ಪ್ರತಿಮೆ ನಿರ್ಮಿಸಲು ಸರ್ಕಾರಕ್ಕೆ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಜಲಿಪಿಗಾರಪಲ್ಲಿ ನರಸಿಂಹಪ್ಪ, ಟೈಲರ್ ಚಂದ್ರ, ಕನ್ವೇಯರ್ ಮಂಜುನಾಥ್, ಗೊಲ್ಲಪಲ್ಲಿ ಮಂಜುನಾಥ್, ಪಾಳ್ಯಕೆರೆ ಬಾಬು, ಶ್ರೀರಾಮ, ಶ್ರೀನಾಥ್ ಮತ್ತಿತರರು ಹಾಜರಿದ್ದರು.
ಪರಿನಿರ್ವಾಣ ದಿನಾಚರಣೆ ಇವತ್ತು ನಮಗೆ ಇವತ್ತು ಭಾರತ ದೇಶದಲ್ಲಿ 130 ಕೋಟಿ ಜನರಿಗೆ ಅಂತ ಮಹಾನ್ ಭಾವನನ್ನು ಇವತ್ತು ನಾವು ಕಳ್ಕೊಂಡಂಥ ದಿನ, ಕತ್ತಲ ದಿನ. ಈ ದೇಶದಲ್ಲಿ ಕೂಡ ಕತ್ತಲಾಗಿದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಪಂಚಾಯತ್, ನಮ್ಮ ಚೇಳೂರು ತಾಲೂಕು ಎಲ್ಲ ತಾಲೂಕಿನಿಂದ, ಪಂಚಾಯತ್ಗಳಿಂದ ಬರ್ತಕ್ಕಂಥ ದಲಿತ ಮುಖಂಡರುಗಳಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಈ ದೇಶದಲ್ಲಿ ಎಲ್ಲ ವರ್ಗದವರು ಕೂಡ ನ್ಯಾಯ ದೊರಕಿದ್ದಾರೆ. ಆದರೆ ನಾವು ಬರೀ SC STನೇ ಅಲ್ಲ, ಈ ದೇಶದಲ್ಲಿ ಎಲ್ಲರೂ ಕೂಡ ಈ ದೇಶಕ್ಕೆ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ ಮಹಾನುಭಾವರು. ಇವತ್ತು ನಾವು ಬದುಕು ಬಾಳಬೇಕಾದರೆ ಬಾಬಾ ಸಾಹೇಬ್ ಅಂಬೇಡ್ಕರ ಕಾರಣ. ಇಲ್ಲಾಂದರೆ ನಾವು ಎಲ್ಲಿರ್ತಾ ಇದ್ವೋ ಏನೋ, ಅಷ್ಟು ಹೀನಾಯವಾಗಿ ನೋಡ್ತಾ ಇದ್ದಾರೆ ನಮ್ಮನ್ನು. ಇವತ್ತು ಅವರು ಹಗಲು ರಾತ್ರಿ ಎಲ್ಲ ಈ ದೇಶಕ್ಕೆ ಸಂವಿಧಾನ ಬರೆದುಕೊಟ್ಟು, ಆ ಸಂವಿಧಾನದಲ್ಲಿ ಏನು ಅಂಶಗಳಲ್ಲಿ ಏನೇನು ಇದೆ ಅಂತ ಎಲ್ರಿಗೂ ಗೊತ್ತು. ಏನಂದರೆ, ಇವತ್ತು ನಾವು ಓಟನ್ನು ಕೊಟ್ಟಿದ್ದಾರಲ್ಲ, ಆ ಓಟು ಎಷ್ಟು ಪವಿತ್ರವಾದಂಥ ಓಟು. ಇಲ್ಲಾದರೆ ನಮಗೆ ಓಟು ಮೊದಲು ಬಹಳ ಇವರು ಕೋಟ್ಯಾಧಿಪತಿಯವರು, ಶ್ರೀಮಂತರವರು, ಎಜುಕೇಟೆಡ್ ಮಾಡೋರು, ಡಿಗ್ರಿಗಳು ಮಾಡೋರು, ಅವ್ರು ರಾಜರು, ಅವರ ಮಕ್ಕಳು ರಾಜರು, ಅವರು ಮಾತ್ರ ಆಗ್ತಾ ಇದ್ರು, ಅವರು ಮಾತ್ರ ಈ ರಾಜ್ಯವನ್ನು ಆಳ್ತಾ ಇದ್ರು. ಅಂಥವ್ರಿಗೆ ಇವರು ಮೇಲಕ್ಕೆ ಬರಬೇಕು ಅಂತ ಸುಮಾರು ಹಗಲು ರಾತ್ರಿ ಅವ್ರ ನಿದ್ದೆ ಕೆಡಿಸ್ಕೊಂಡು ಸಂವಿಧಾನವನ್ನು ಬರೆದುಕೊಟ್ಟಂಥ ಪುಣ್ಯಾತ್ಮರಿಗೆ ಇವತ್ತು ನಮಗೆ ಕಳ್ಕೊಂಡಿದ್ದೀವಿ.
ಇವತ್ತು ಈ ಪ್ರಜಾಪ್ರಭುತ್ವದ ಸಂವಿಧಾನವನ್ನು ನಾವು ರಕ್ಷಣೆ ಮಾಡಬೇಕಾಗಿದೆ. ಯಾಕಂದರೆ ಸಂವಿಧಾನ ಇಲ್ಲ ಅಂದ್ರೆ ನಾವು ಯಾರೂ ಬದುಕೋಕ್ಕಾಗಲ್ಲ, ನಾವು ಈ ಥರ ಕಾರ್ಯಕ್ರಮ ಮಾಡೋಕ್ಕಾಗಲ್ಲ, ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಕೂಡ ಅವ್ರಿಗೆ ಮಾಡೋಕ್ಕೆ ಕೂಡ ಆಗ್ತಾ ಇಲ್ಲ. ಫಸ್ಟ್ ಮೊದಲು ನಾವು ಸಂವಿಧಾನವನ್ನು ರಕ್ಷಣೆ ಮಾಡಬೇಕು, ಸಂವಿಧಾನವನ್ನು ಉಳಿಸಬೇಕು. ನಾವು ಇದೇ ಇಲ್ಲ, ಇನ್ನು ಬರುವ ಕಾರ್ಯಕ್ರಮದಲ್ಲಿ ಕೂಡ ನಾವೆಲ್ಲ ದಲಿತರ ಒಕ್ಕೂಟದಿಂದ ಈ ಕಾರ್ಯಕ್ರಮ ಎಲ್ಲೂ ಕೂಡ ಏಪ್ರಿಲ್ 14ಕ್ಕೆ ಬರ್ತಾ ಇದೆ. 14 ಅಂಬೇಡ್ಕರ್ ಜಯಂತಿ. ಆ ಜಯಂತಿಯನ್ನು ಯಾವ ಥರ ಆಚರಣೆ ಮಾಡಬೇಕು? ಈ ಅಂಬೇಡ್ಕರ್ ಟ್ಯಾಚಿ ಇಲ್ಲಿ ಆ ಟ್ಯಾಚಿ ನಮ್ಮ ಪಾಪ ಇವರು ನರಸಿಂಹ ಅವರು ಬಂದು ಅಲ್ಲಿ ಒಂದು ಇದು ಕಟ್ಟಿದ್ರು. ಆವತ್ತು ಅವರು ನಾವು ಒಪ್ಕೊಂಡಿದ್ದಾರೆ, ಪಂಚಾಯತಲ್ಲಿ ಜಾಗ ಕೊಟ್ಟಿದ್ದಾರೆ. ಏನು 15 15 ಜಾಗ ಪಂಚಾಯತಲ್ಲಿ ರಿಸರ್ವೇಷನ್ ಆಗಿದೆ. 15 15 ನಮಗೆ ಜಾಗ ಕೊಟ್ಟಿದ್ದಾರೆ. ಆ ಜಾಗವನ್ನು ನಾವು ಉಳಿಸ್ಕೊಂಡು ಅಲ್ಲೆಲ್ಲ ಪೆಟ್ಟಿಗೆಗಳು ಇಟ್ಟಿದ್ದಾರೆ. ಆ ಪೆಟ್ಟಿಗೆಗಳೆಲ್ಲ ಖಾಲಿ ಮಾಡಿಬಿಟ್ಟು ಅಂಬೇಡ್ಕರ್ ಟ್ಯಾಚಿಗೆ ನಾವು ಕಟ್ಟೋಣ. ಎಲ್ಲರೂ ಕೂಡ ನಾವು ಒಂದಾಗಿ ನಾವು ಕೆಲಸ ಮಾಡೋಣ. ದಲಿತರ ಒಕ್ಕೂಟ ಯಾವುದಾಗಲಿ ನಾವು, ಯಾಕಂದರೆ ಇವತ್ತು ಕೂಡ ನಾವು ನೋಡ್ತಾ ಇದ್ದೇವೆ, ನಮ್ಮನ್ನು ತುಳಿಯೋದಕ್ಕೆ ಕಾರ್ಯಕ್ರಮ ಸುಮಾರು ಹೂನಾರಗಳನ್ನು ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಎಚ್ಚರಿಕೆಯಿಂದ ನಾವು ಮೇಲೆ ಇದು ಮಾಡಬೇಕು. ದಯವಿಟ್ಟು ಈ ಎರಡು ಮಾತನ್ನು ಮಾತಾಡೋ ಅವಕಾಶ ಕೊಟ್ಟರೆ ನಿಮ್ಮೆಲ್ರಿಗೂ ಸ್ವಂತಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಸಂವಿಧಾನ,
ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಿ ಆರ್.
ಎಲ್ಲರಿಗೂ ಜೈ ಭೀಮ್ ವಂದನೆಗಳು ತಿಳಿಸುತ್ತಾ, ಏನು 69ನೇ ಪರಿಪೂರ್ಣ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದೀವಿ ಚೇಳೂರು ತಾಲೂಕಲ್ಲಿ. ಇಲ್ಲಿ ನಮಗೆ MLA ಸಾಹೇಬರು ಮುಂಚೆ ಒಂದು ಮಾತು ಕೊಟ್ಟಿದ್ದರು, ರಸ್ತೆ ನಿರ್ಮಾಣವಾದಾಗ. ಆ ಮಾತಿಗೆ ತಕ್ಕಂತೆ ಇರಬೇಕಂತ ನಾವು ಹೇಳ್ತಾ ಇದ್ದೀವಿ. ಅಂಬೇಡ್ಕರ್ ಟ್ಯಾಚಿ ಅಥವಾ ಅಂಬೇಡ್ಕರ್ ಇದು ಭವನ ಬೇಕಂತ ನಮ್ಮ ಮನವಿ. ಮತ್ತು ಏನು ಅಂಬೇಡ್ಕರ್ ಅವರು ನಮಗೆ ಈ ದಿನ ದುಃಖದ ದಿನ ಅಂತ ನಾವು ತಿಳಿಸೋಕೆ ಬಯಸ್ತೀವಿ. ಆದರೆ ದಲಿತರ ಮನೆಯಲ್ಲಿ ಇವತ್ತು ಬೆಳಕಾಗಿ ಅವರು ನಿರಂತರವಾಗಿ ನಮ್ಮ ಮನದಲ್ಲೇ ಇದ್ದಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ಏನು ಸೂರ್ಯ ಚಂದ್ರ ಇರುವಾಗಲಿಂದಲೂ ನಮ್ಮ ಮನಸ್ಸಲ್ಲಿ ದಲಿತರ ಮನೆಯಲ್ಲಿ ಗುಡಿಯಾಗಿ ಅವರನ್ನು ಪೂಜೆ ಮಾಡ್ತೀವಂತ ನನ್ನ ಮಾತುಗಳು ಹೇಳ್ತೀನಿ. ಜೈ ಭೀಮ್.
ಮೊದಲು 2017, 16, 15, 14 ಆ ಇಸ್ವಿಗಳಲ್ಲಿ ನಾವೆಲ್ಲನೂ ಈ ಚೇಳೂರು ಹೋಬಳಿಯನ್ನು ತಾಲೂಕುದಾಗ ಮಾಡಬೇಕಂತೇಳಿ ಎಲ್ಲ ಸಂಘಟನೆಗಳು ಹೋರಾಟ ಮಾಡಿ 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 2017ರಲ್ಲಿ ಚೇಳೂರು ತಾಲೂಕು ಅಂತ ಘೋಷಣೆ ಆಯಿತು. ಘೋಷಣೆ ಆಗಿ 8 ವರ್ಷ ಆಗಿದೆ. ಇದುವರೆಗೂ ಇಲ್ಲಿಗೆ ಯಾವುದೇ ಸರ್ಕಾರಿ ಆಫೀಸನ್ನು ಸರಿಯಾಗಿ ಆಗಿಲ್ಲ, ಸರಿಯಾದ ಅಧಿಕಾರಿಗಳು ಈ ಭಾಗಕ್ಕೆ ಬಂದಿಲ್ಲ. ನಾವು ಏನಂದರೆ ಅವ್ರಿಗೆ ಒಂದು ಏನಾಯವಾಗಿದ್ದೀವಿ ನಾವು ಅವ್ರಿಗೆ. ಯಾಕಂದರೆ ನಾವು ಗಡಿ ಪ್ರದೇಶದಲ್ಲಿದ್ದೀವಲ್ಲ, ಆಂಧ್ರ ಪ್ರದೇಶ ಗಡಿ ಭಾಗ, ನಮ್ಮಲ್ಲಿ ಯಾರು ಕೇಳುವರೇ ಇಲ್ಲ. ಈ ಮಟ್ಟದಲ್ಲಿ ಇವತ್ತು ನಾನು ಹೇಳ್ತಾ ಇದ್ದೀನಿ, ಇವತ್ತು ಅಂಬೇಡ್ಕರ್ ನಮ್ಮನ್ನು ಬಿಟ್ಟು ಹೋಗಿಲ್ಲ, ನಮ್ಮ ಹತ್ರ ಇದ್ದಾರೆ.
ಆಯಿತಾ? ಈ ಅಂಬೇಡ್ಕರ್ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ ನಾನು, ಪ್ರತಿಯೊಬ್ಬ ಸಂಘಟನೆಯರು ಅವರವರ ಸಂಘಟನೆ ಅವ್ರು ಕಟ್ಟಿ ಈ ತಾಲೂಕಿನಲ್ಲಿ ಗಟ್ಟಿಯಾಗಿ ಸಂಘಟನೆ ಕಟ್ಟಿ ನಾವು ಹೋರಾಟ ಮಾಡಿದ್ರೆ ನಮಗೆ ಈ ತಾಲೂಕಿನಲ್ಲಿ ಉಳಿಗಾಲವಿದೆ. ಇಲ್ಲಾಂದರೆ ಯಾವೊಬ್ಬ ಅಧಿಕಾರವನ್ನು ನಮ್ಮನ್ನು ನಮ್ಮ ಕಡೆ ನೋಡುವುದಿಲ್ಲ, ನಮ್ಮನ್ನು ಸ್ಪಂದಿಸುವುದಿಲ್ಲ. ದಯವಿಟ್ಟು ಎಲ್ಲರೂ ಈ ಒಂದು ಮಾತು ಗಮನದಲ್ಲಿಟ್ಟುಕೊಂಡು ಎಲ್ಲರೂ ಅವರ ಸಂಘಟನೆ ಬಲಪಡಿಸಿ ಈ ತಾಲೂಕನ್ನು ನಾವು ಉದ್ಧಾರ ಮಾಡಬೇಕಂತ ಹೇಳಿ ನನ್ನ ಮನಸ್ಸಲ್ಲಿ ಮಾತನ್ನು ಹೇಳ್ತಾ ನಾನು ನಾಲ್ಕು ಮಾತು ಮುಗಿಸ್ತೇನೆ.
ಒಂದು ಮಾತು ಗಮನದಲ್ಲಿಟ್ಟಿರಿ.
ಜೈ ಭೀಮ್.
ಜೈ ಭೀಮ್.
ಈ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನಾಚರಣೆಯ ಅಂಗವಾಗಿ ಎಲ್ಲ ಬಂದಿರತಕ್ಕಂಥ ದಲಿತ ಮುಖಂಡರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಈ ಒಂದು ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಏನು ಡಿಸೆಂಬರ್ 6ನೇ ತಾರೀಕು ಇಡೀ ದೇಶಕ್ಕೆ ಬೆಳಕು ನೀಡಿರ್ತಕ್ಕಂಥ ಬೆಳಕು, ಒಂದು ದೀಪಗಳು ಆರಿ ಹೋಗಿರ್ತಕ್ಕಂಥ ಒಂದು ದಿವಸ ಅಂತ, ಕರಾಳ ದಿವಸ ಅಂತ ಹೇಳ್ಬಹುದು.
ಭಾರತ ಸಂವಿಧಾನ ಅಂತ ಹೇಳಿ.
ಹಾಗಾಗಿ ಇಡೀ ರಾಷ್ಟ್ರ ಎಲ್ಲ ಈ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಆಶಯಗಳನ್ನು ಎತ್ತಿ ಹಿಡಿಯುವುದಕ್ಕೆ ಎಲ್ಲ ದಲಿತ ಸಂಘಟನೆಗಳು ಕೂಡ ಒಂದಾಗಿ ಅವರ ಆಶಯಗಳನ್ನು ಎತ್ತಿ ಹಿಡಿಯಬೇಕು. ಹಾಗೆ ಈ ಒಂದು ಚೇಲೂರಿನ ನಮ್ಮ ಎಲ್ಲ ತಾಲೂಕಿನಲ್ಲಿರ್ತಕ್ಕಂಥ ದಲಿತ ಮುಖಂಡರುಗಳಲ್ಲಿ ಮನವಿ ಮಾಡ್ತಾ ಇರ್ತಕ್ಕಂಥದ್ದು ಏನಂತಂದರೆ, ನಮ್ಮ ಚೇಲೂರಿನಲ್ಲಿ ಒಂದು ಸ್ಟ್ಯಾಚು ನಿರ್ಮಾಣ ಮಾಡೋದಕ್ಕೆ ನಮ್ಮೆಲ್ಲ ಒಂದು ಶ್ರಮ ವಹಿಸಬೇಕಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.